ನಾವು ಅವ್ರಿಗೆ ಹೇಳೋದೇನಂತ ಹೇಳಿದ್ರೆ, ನಿಮ್ಮ ಆಪ್ಷನ್ ಅದು. ಜಾತಿ ಕ್ರೈಸ್ತರು ಅಂತ ನಿಮ್ಗೆ ಇಷ್ಟ ಇದ್ದರೆ ಅದನ್ನು ಹೇಳಿ. ಜಾತಿ ನಿಮ್ಮ ಉಪಜಾತಿಗಳು ಜಾತಿಗಳ ಬಗ್ಗೆ ಮಾತಾಡೋದಾದರೆ ನೀವು ಇಷ್ಟ ಇದ್ದರೆ ಹೇಳಿ, ಇಲ್ಲಾಂದರೆ ಬಿಟ್ಬಿಡಿ, ಪರವಾಗಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಬರೀ ಕ್ರಿಶ್ಚಿಯನ್ಸ್ ಅಂತ ಹೇಳಿ ನಾವು ಕ್ರಿಶ್ಚಿಯನ್ಸಪ್ಪ, ನಮಗೆ ಜಾತಿ ಟ್ಯಾಗ್ ಬೇಡ ಅಂತೇಳಿ ಸಮೀಕ್ಷೆ ಬಂದಾಗ ಅದನ್ನು ಮಾತಾಡ್ಬೋದು ಅವರು. ಅದರಿಂದ ಅವ್ರಿಗೆ ಉಪಯೋಗನೂ ಆಗೋದಿಲ್ಲ, ಅದರಿಂದ ಯಾವುದೂ ಇದಿಲ್ಲ. ಬಟ್ ಇದು ರಾಜಕೀಕರಣಗೊಳಿಸ್ತಾ ಇದ್ದಾರೆ, ಅದೊಂದು ಸಮಸ್ಯೆ. ಈಗ ಕರ್ನಾಟಕದಲ್ಲಿ ಈಗ ಏಳು ಪರ್ಸೆಂಟ್ ಕ್ರೈಸ್ತರಿದ್ದಾರೆ, ಇಂಡಿಯಾದಲ್ಲಿ ಆರು ಪರ್ಸೆಂಟ್ ಮೇಲಿದ್ದಾರೆ ಕ್ರೈಸ್ತರು. ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಜಾಸ್ತಿ ಜನಸಂಖ್ಯೆ ಬಂದಿದೆ. ಹಿಂದುಳಿದಂಥ, ಆರ್ಥಿಕವಾಗಿ ಹಿಂದುಳಿದಂಥವ್ರು ಇದ್ದಾರೆ, ಅವ್ರಿಗೆ ನಿಜವಾಗ್ಲೂ ರಿಸರ್ವೇಷನ್ ಬೇಕು. ಈಗ ಕುರುಬ ಕಮ್ಯುನಿಟಿಯಲ್ಲಿ ಇದ್ದಾರೆ, ತಿಗಳ ಕಮ್ಯುನಿಟಿಯಲ್ಲಿ ಕ್ರೈಸ್ತರಿದ್ದಾರೆ, ಇಂಥವ್ರಿಗೆ ಬೇಕು. ಇಂಥವ್ರದ್ದು ಸಮಸ್ಯೆ ಇದೆ. ಮತಾಂತರದ ಬಗ್ಗೆ ಹೇಳೋದಾದರೆ, ಜಾತಿ ಗಣತಿ ಬಗ್ಗೆ ಹೇಳೋದಾದರೆ, ಈಗ ಐವತ್ತ್ಮೂರು ಏನೋ ಲಿಸ್ಟ್ ಮಾಡಿದ್ದಾರೆ ಜಾತಿಗಳು ಕ್ರೈಸ್ತ ಚರ್ಚ್ಗಳಲ್ಲಿರುವಂಥ. ಅದು ಇವತ್ತಿಂದಲ್ಲ, ಅದು ಇದು ಹಳೇದದು. ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಮೇಲ್ಜಾತಿ ವರ್ಗದ ಕ್ರೈಸ್ತರೇನಿದ್ದಾರೆ ಅವ್ರಿಗೆ ಸಮಸ್ಯೆ ಆಗ್ತಾಯಿದೆ ಈ ಜನಗಣತಿಯಲ್ಲಿ. ಆದರೆ ಈಗ ಮತ್ತೊಂದು ಸಮಸ್ಯೆ ಏನು ಅಂತ ಹೇಳಿದ್ರೆ, ಹೆಚ್ಚಿನ ಜನಸಂಖ್ಯೆ ಕ್ರೈಸ್ತರಾಗ್ತಿದ್ದಾರೆ. ಅಂದರೆ ಸ ಅಂದರೆ ದ ದಲಿತ ವರ್ಗದಿಂದ, ಆಮೇಲೆ ಆದಿವಾಸಿ ಸಮುದಾಯಗಳಿಂದ, ಬಡ ಸಮುದಾಯಗಳಿಂದ ಕ್ರೈಸ್ತರು ಜಾಸ್ತಿ ಆಗಿ ಕನ್ವರ್ಷನ್ ಅದು ಆಗ್ತಾಯಿದೆ. ಸೊ ಇದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಮೊದಲು ಮೂವತ್ತು ಪರ್ಸೆಂಟು ಇವರಿದ್ದರು, ಯಾರು ಡಾಮಿನೆಂಟ್ ಜಾತಿಗಳಂತ ಏನು ಕರಿತೀವಿ ಈಗ ಲಿಸ್ಟಲ್ಲಿ ಬಂದಿದೆಲ್ಲ, ಕ ಕಾಂಟ್ರವರ್ಸಿ ಬರ್ತಾ ಇದೆಯಲ್ಲ ಅವರು ಅವ್ರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಈಗ ಅವರು ಜನಸಂಖ್ಯೆ ಕಡಿಮೆ ಆಗಿದೆ. ಈಗ ಕರ್ನಾಟಕದಲ್ಲಿ ಈಗ ಏಳು ಪರ್ಸೆಂಟ್ ಕ್ರೈಸ್ತರಿದ್ದಾರೆ, ಇಂಡಿಯಾದಲ್ಲಿ ಆರು ಪರ್ಸೆಂಟ್ ಮೇಲಿದ್ದಾರೆ ಕ್ರೈಸ್ತರು. ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಜಾಸ್ತಿ ಜನಸಂಖ್ಯೆ ಬಂದಿದೆ. ಹೀಗಾಗಿ ಅವರಲ್ಲಿ ಈಗ ಒಂದು ಐಡೆಂಟಿಟಿ ಕ್ರೈಸಿಸ್ ಶುರುವಾಗಿದೆ, ನಾವು ಯಾರು, ಏನು ಕತೆ ಅನ್ನೋದು. ಬಟ್ ಅವರು ಅದನ್ನು ಜಾತಿ ಅಂತ ಸ್ವೀಕಾರ ಮಾಡೋಕ್ಕೂ ಇಷ್ಟ ಇಲ್ಲ, ಮತ್ತು ಅವರು ಜಾತಿ ಗಣತಿಯಲ್ಲಿ ಹೆಸರು ಇದೆ ಅಂತಲೂ ಅವ್ರಿಗೆ ಇಷ್ಟ ಇಲ್ಲ. ಕೆಲವರು ಆ ಥರ ಇದ್ದಾರೆ. ಇನ್ನು ಕೆಲವರು ಹಿಂದುಳಿದಂಥ ಸಮುದಾಯಗಳಿದೆ, ಅದರಲ್ಲೇ ಅಂದರೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಂಥ, ಆರ್ಥಿಕವಾಗಿ ಹಿಂದುಳಿದಂಥವ್ರು ಇದ್ದಾರೆ, ಅವ್ರಿಗೆ ನಿಜವಾಗ್ಲೂ ರಿಸರ್ವೇಷನ್ ಬೇಕು. ಈಗ ಕುರುಬ ಕಮ್ಯುನಿಟಿಯಲ್ಲಿ ಇದ್ದಾರೆ, ತಿಗಳ ಕಮ್ಯುನಿಟಿಯಲ್ಲಿ ಕ್ರೈಸ್ತರಿದ್ದಾರೆ, ಇಂಥವ್ರಿಗೆ ಬೇಕು. ಇಂಥವ್ರದ್ದು ಸಮಸ್ಯೆ ಇದೆ. ಆದರೆ ಭಾಳ ಪ್ರಮುಖವಾಗಿ ಒಕ್ಕಲಿಗರಾಗ್ಬೋದು, ಅಥವಾ ಬ್ರಾಹ್ಮಿನ್ಸ್ ಆಗ್ಬೋದು, ಅಥವಾ ಇನ್ನೂ ಯಾವುದೋ ಜಾತಿಗಳ ಮೇಲೆ ಅಪ್ಪರ್ ಕಾಸ್ಟ್ಗಳೇನಿದೆ ಅವ್ರು ಕ್ರಿಸ್ ಕ್ರಿಶ್ಚಿಯನ್ಸ್ ಆಗಿದ್ದಾರೆ. ಇದು ಇವತ್ತಿಂದಲ್ಲ, ಇದು ಭಾಳ ಹಿಂದಿಂದ, ಇದು ಭಾಳ ಹಿಂದಿಂದ ಅಂದರೆ ಭಾಳ ಹಿಂದಿಂದು. ಇತ್ತೀಚೆಗೆ ಕೆಳಗಿನ ಸಮುದಾಯಗಳೇನಿದ್ದಾವೆ, ಕೆಳ ಸಮುದಾಯಗಳು ಈಗ ಜಾಸ್ತಿ ಸಂಖ್ಯೆಯಲ್ಲಿ ಮತಾಂತರ ಹೊಂದಿ ಕ್ರೈಸ್ತ ಕನ್ವರ್ಷನ್ಗಳು ಜಾಸ್ತಿ ಆಗ್ತಾಯಿದೆ. ಸ್ಪಷ್ಟನೆ ಅಂತ ಹೇಳಿದ್ರೆ ಅದು ಏನಂತ ಎಫೆಕ್ಟ್ ಆಗಲ್ಲ. ಈಗ ಈ ಜಾತಿಗಳು ಹೇಳ್ತಾ ಇದ್ದಾರಲ್ಲ, ಅವ್ರಿಗೆ ಅದ್ರ ಬಗ್ಗೆ ಏನಿದೆ, ಅವರು ಅದನ್ನು ಬಿಟ್ಬಿಡ್ಬೋದು. ಬರೀ ಕ್ರಿಶ್ಚಿಯನ್ಸ್ ಅಂತ ಹೇಳಿ ನಾವು ಕ್ರಿಶ್ಚಿಯನ್ಸಪ್ಪ, ನಮಗೆ ಜಾತಿ ಟ್ಯಾಗ್ ಬೇಡ ಅಂತೇಳಿ ಸಮೀಕ್ಷೆ ಬಂದಾಗ ಅದನ್ನು ಮಾತಾಡ್ಬೋದು ಅವರು. ಅದರಿಂದ ಅವ್ರಿಗೆ ಉಪಯೋಗನೂ ಆಗೋದಿಲ್ಲ, ಅದರಿಂದ ಯಾವುದೂ ಇದಿಲ್ಲ. ಬಟ್ ಇದು ರಾಜಕೀಕರಣಗೊಳಿಸ್ತಾ ಇದ್ದಾರೆ, ಅದೊಂದು ಸಮಸ್ಯೆ. ಈಗ ಇದನ್ನೇ ಒಂದು ಧರ್ಮ ಮತ್ತು ಜಾತಿ ಎರಡನ್ನೂ ಸೇರಿಸಿ ಈ ಅಲ್ಪಸಂಖ್ಯಾತರ ಒಂದು ದ ಇದ್ರ ಮೇಲೆ ಒಂದು ಇದೊಂಥರ ಮಾನಸಿಕವಾದಂಥ ದೌರ್ಜನ್ಯ ನಡೀತಾ ಇದೆ. ಡಿವೈಡ್ ಆಗ್ತಾ ಇದೆ ಸಮುದಾಯ. ಅದು ಇದು ಅಜೆಂಡಾನ ಇದು ಇದು ಟೆಂಪ್ರರಿ ಅಂತ ನನಗನ್ಸುತ್ತೆ. ಇದು ಟೆಂಪ್ರರಿ ಫೇಸ್. ಇದು ಇದು ಸ್ವಲ್ಪ ಇದು ಇಪ್ಪತ್ತೆರಡನೇ ತಾರೀಕು ಆದಮೇಲೆ ಜನಗಣತಿ ಇದು ಇದು ಪ್ರಾಸೆಸ್ ಶುರು ಆದಮೇಲೆ ಇದು ಸ್ವಲ್ಪ ಕಡಿಮೆ ಆಗ್ಬೋದು ಅಂತ ನಾನು ನಾವು ಅವ್ರಿಗೆ ಹೇಳೋದೇನಂತ ಹೇಳಿದ್ರೆ, ನಿಮ್ಮ ಆಪ್ಷನ್ ಅದು. ಜಾತಿ ಕ್ರೈಸ್ತರು ಅಂತ ನಿಮ್ಗೆ ಇಷ್ಟ ಇದ್ದರೆ ಅದನ್ನು ಹೇಳಿ. ಜಾತಿ ನಿಮ್ಮ ಉಪಜಾತಿಗಳು ಜಾತಿಗಳ ಬಗ್ಗೆ ಮಾತಾಡೋದಾದರೆ ನೀವು ಇಷ್ಟ ಇದ್ದರೆ ಹೇಳಿ, ಇಲ್ಲಾಂದರೆ ಬಿಟ್ಬಿಡಿ, ಪರವಾಗಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ನಾವು ಮೊದಲನೇದಾಗಿ ಬ ಧರ್ಮದ ಬಗ್ಗೆ ಅವರು ಮಾತಾಡಬೇಕು, ಧರ್ಮ ಹೇಳಬೇಕು. ಜಾತಿ ಅವ್ರಿಗೆ ಇಂಟ್ರೆಸ್ಟ್ ಇದ್ದರೆ ಅದರಲ್ಲಿ ಐಡೆಂಟಿಫೈ ಮಾಡ್ಕೊಳ್ತೀವಿ, ಅಸ್ಮಿತೆ ಬೇಕು, ಜಾತಿ ಅಸ್ಮಿತೆ ಬೇಕು ಅಂತ ಹೇಳಿದ್ರೆ ಅವರು ಅದನ್ನು ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಇಲ್ಲಾಂದ್ರೂ ಪರವಾಗಿಲ್ಲ. ಮತ್ತು ಶೈಕ್ಷಣಿಕವಾಗಿ ಅವರು ತಮ್ಮ ಸುಳ್ಳನ್ನು ಹೇಳಬಾರ್ದು. ಅವ್ರು ಏನು ಈಗ ಮುಂದುವರೆದಿದ್ದಾರೆ ಅಂದರೆ ಮುಂದುವರೆದಿದ್ದಾರೆ ಅಂತ ಹೇಳಬೇಕು, ಹಿಂದುಳಿದಿದ್ದೀವಿ ಅಂದರೆ ಹಿಂದುಳಿದಿದ್ದೀವಿ ಅಂತ ಹೇಳಬೇಕು. ತಪ್ಪು ತಪ್ಪು ಅಡ್ರೆಸ್ ಹೇಳೋದು ಇದೆಲ್ಲ ಮಾಡಬಾರ್ದು ಅಂತ ನಾವು ಅವರಿಗೆ ಮನವರಿಕೆ ಮಾಡ್ತೀವಿ. ನನಗನ್ಸೋ ಮಟ್ಟಿಗೆ ತಳ ಸಮುದಾಯಗಳಲ್ಲಿ ಹೆಚ್ಚು ಭಾಗವಹಿಸ್ತಾರೆ ಅಂತ ಅನಿಸುತ್ತೆ. ಯಾಕೆಂದರೆ ಅವರಿಗೆ ಸಮಸ್ಯೆ ಇರೋದು ದಲಿತ ಕ್ರೈಸ್ತರಿಗೆ ಮತ್ತು ಆದಿವಾಸಿ ಹಿಂದುಳಿದಂಥ ಸಮುದಾಯಗಳಿಗೆ ಸಮಸ್ಯೆ ಇರೋದು, ಅವ್ರು ಭಾಗವಹಿಸ್ತಾರೆ. ಮೇಲ್ಜಾತಿಯವರು ನನಗೆ ಸ್ವಲ್ಪ ಡೌಟ್ ಇದೆ, ಅವರೆಲ್ಲ ಇದರಲ್ಲಿ ಭಾಗವಹಿಸಲ್ಲ. ಬಟ್ ಅವ್ರಿಗೆ ಈಗ ಆಗಿರೋದು ಈ ಒಂಥರ ಕಿರಿಕಿರಿ ಆಗಿದೆ. ಸರ್ಕಾರ ಈಗ ಲಿಸ್ಟ್ ಕೊಟ್ಟಿರೋದು ಅಲ್ಲ, ಅವ್ರಿಗೊಂದು ಸ್ವಲ್ಪ ಕಿರಿಕಿರಿ ಆಗಿದೆ. ಯಾಕೆಂತ ಹೇಳಿದ್ರೆ ಅವರು ಕ್ರಿಶ್ಚಿಯನ್ಸ್ ಆಗ್ಬಿಟ್ಟಿದ್ದೀವಿ ನಾವು, ಮತ್ತೆ ನಮ್ಮ ಜಾತಿನ ಯಾಕೆ ಹೇಳ್ತಾ ಇದ್ದಾರೆ ಅಂತಕ್ಕಂಥ ಒಂದು ಇದಿದೆ.